Shri Ganapati Sharada ಗುರುಭ್ಯೋ ನಮಃ. ಶ್ರೀರಾಮ ರಾಮ ರಾಮೇತಿ ರಮೇ ರಾಮೇ ಮನೋರಮೆ ಸಹಸ್ರನಾಮ ತತ್ತುಲ್ಯಂ ರಾಮನಾಮ ವರಾನನೆ. ಶ್ರೋತೃಗಳಿಗೆ ಶ್ರೀಮದ್ ವಾಲ್ಮೀಕಿ ರಾಮಾಯಣದ ಯುದ್ಧಕಾಂಡದಲ್ಲಿ ಶ್ರೀರಾಮನು ಭರದ್ವಾಜರ ಆಶ್ರಮದ ಸಮೀಪದಲ್ಲಿ ವಿಮಾನದಿಂದಿಳಿದು ಮಹರ್ಷಿಗಳನ್ನು ಸಂದರ್ಶಿಸಿ ಅವರಿಂದ ವರವನ್ನು ಪಡೆದುದು ಎಂಬ ನೂರ ಇಪ್ಪತ್ತ ನಾಲ್ಕನೆಯ ಸರ್ಗಕ್ಕೆ ಸ್ವಾಗತ. ಪೂರ್ಣೇ ಚತುರ್ದಶಿ ವರ್ಷೇ ಪಂಚಮ್ಯಾಂ ಲಕ್ಷ್ಮಣಾಗ್ರಜಃ ಭರದ್ವಾಜಾಶ್ರಮಂ ಪ್ರಾಪ್ಯ ವವಂದೇ ನಿಯತೋ ಮುನೀಂ. ನಿಯಮಾನುಷ್ಠಾನ ಪರನಾಗಿದ್ದ ಶ್ರೀರಾಮನು ಹದಿನಾಲ್ಕು ವರ್ಷಗಳು ಪೂರ್ಣವಾಗಿ ಮುಗಿದ ನಂತರ ಪಂಚಮಿ ತಿಥಿಯಲ್ಲಿ ಭರದ್ವಾಜರ ಆಶ್ರಮಕ್ಕೆ ಹೋಗಿ ಮಹರ್ಷಿಗಳಿಗೆ ನಮಸ್ಕರಿಸಿದನು. ಅಭಿವಾದನ ಪೂರ್ವಕವಾಗಿ ನಮಸ್ಕರಿಸಿದ ನಂತರ ಪ್ರಶ್ನಿಸಿದನು, ಮಹರ್ಷಿಗಳೇ, ತಾವು ಅಯೋಧ್ಯ ಪಟ್ಟಣದ ವಿಷಯವಾಗಿ ಯಾವುದಾದರೂ ಸಮಾಚಾರವನ್ನು ಕೇಳಿರುವಿರಾ? ಅಯೋಧ್ಯ ಪಟ್ಟಣವು ಸುಭಿಕ್ಷವಾಗಿಯೂ ರೋಗ ರುಜಿನಾದಿಗಳಿಂದ ರಹಿತವಾಗಿಯೂ ಇರುವುದಲ್ಲವೇ? ಭರತನು ಪ್ರಜಾಪಾಲನೆಯಲ್ಲಿ ನಿರತನಾಗಿರುವನಲ್ಲವೇ? ನನ್ನ ತಾಯಂದಿರು ಜೀವಂತರಾಗಿರುವರಲ್ಲವೇ? ಶ್ರೀರಾಮನು ಹೀಗೆ ಪ್ರಶ್ನಿಸಲು ಭರದ್ವಾಜ ಮಹಾಮುನಿಗಳು ಪ್ರಹೃಷ್ಟರಾದವರಂತೆ ಮುಗುಳ್ನಗೆಯನ್ನು ಬೀರುತ್ತಾ ಶ್ರೀರಾಮನಿಗೆ ಉತ್ತರಿಸಿದರು. ರಾಘವ, ನಿನ್ನ ಆಜ್ಞೆಗೆ ಅಧೀನನಾಗಿರುವ ಭರತನು ಜಟೆಯನ್ನು ಧರಿಸಿ ನಿನ್ನನ್ನೇ ಎದುರು ನೋಡುತ್ತಿದ್ದಾನೆ. ನಿನ್ನ ಪಾದುಕೆಗಳನ್ನೇ ಮುಂದಿಟ್ಟುಕೊಂಡು ರಾಜ್ಯದ ಸಮಸ್ತ ವ್ಯವಹಾರಗಳನ್ನು ನಡೆಸುತ್ತಿದ್ದಾನೆ. ನಿನ್ನ ಮನೆಯಲ್ಲಿ ಮತ್ತು ರಾಜಧಾನಿಯಲ್ಲಿ ಸರ್ವರು ಕುಶಲಿಗಳಾಗಿದ್ದಾರೆ. ರಾಘವ, ಹದಿನಾಲ್ಕು ವರ್ಷಗಳ ಹಿಂದಿನ ಮಾತು. ಅಂದು ನೀನು ನಾರುಮಡಿಯನ್ನೊಟ್ಟು ಮಹಾರಣ್ಯಕ್ಕೆ ಹೋಗುತ್ತಿದ್ದೆ. ಆ ಸಮಯದಲ್ಲಿ ನಿನ್ನ ಜೊತೆಯಲ್ಲಿ ನಿನ್ನ ತಮ್ಮನಿದ್ದನು. ಮೂರನೆಯವಳಾಗಿ ನಿನ್ನ ಪತ್ನಿಯಿದ್ದಳು. ಬೇರೆ ಯಾರೂ ಇರಲಿಲ್ಲ. ಆಗ ನೀನು ಯುವರಾಜ ಪಟ್ಟಾಭಿಷೇಕದಿಂದ ವಂಚಿತನಾಗಿದ್ದೆ. ನಡೆಯಬೇಕಾಗಿದ್ದ ಪಟ್ಟಾಭಿಷೇಕವು ಕಡೆಯ ಕ್ಷಣದಲ್ಲಿ ನಿಂತು ಹೋಗಿತ್ತು. ಧರ್ಮ ಪಾಲನೆಯನ್ನೇ ಮುಖ್ಯವನ್ನಾಗಿಟ್ಟುಕೊಂಡು ಸಮಸ್ತವನ್ನು ತ್ಯಾಗ ಮಾಡಿ ತಂದೆಯ ಆಜ್ಞೆಯನ್ನು ಪಾಲಿಸಲು ಪದಾತಿಯಾಗಿಯೇ ಕಾಡಿಗೆ ಹೊರಟಿದ್ದೆ. ಸಮಸ್ತ ಭೋಗಗಳಿಂದಲೂ ವಂಚಿತನಾಗಿದ್ದ ನೀನು ಆ ಸಮಯದಲ್ಲಿ ಸ್ವರ್ಗದಿಂದ ಜಾರಿದ ದೇವತೆಯಂತೆಯೇ ಕಾಣುತ್ತಿದ್ದೆ. ಕೈಕೇಯಿಯ ಆದೇಶದಲ್ಲಿಯೇ ಬದ್ಧನಾಗಿದ್ದ ನೀನು ಅರಣ್ಯದಲ್ಲಿ ಸಿಕ್ಕುವ ಕಂದ ಮೂಲಗಳನ್ನೇ ತಿಂದು ಜೀವನವನ್ನು ನಡೆಸುತ್ತಿದ್ದೆ. ಅಂತಹ ನಿನ್ನನ್ನು ಕಂಡು ನನ್ನ ಮನಸ್ಸಿನಲ್ಲಿ ಕರುಣೆಯುಂಟಾಗಿದ್ದಿತು. ಆದರೆ ಈಗ ನಿನ್ನ ಸ್ಥಿತಿಯು ಪೂರ್ಣವಾಗಿ ಬದಲಾಗಿದೆ. ನೀನು ಅಜೇಯನಾದ ಶತ್ರುವನ್ನು ಜಯಿಸಿ ಸಫಲ ಮನೋರಥನಾಗಿರುವೆ. ಬಂಧು ಮಿತ್ರರೊಡನೆ ಆಗಮಿಸುತ್ತಿರುವೆ. ಇಂತಹ ನಿನ್ನನ್ನು ನೋಡಿ ಈಗ ನನ್ನ ಮನಸ್ಸಿನಲ್ಲಿ ಪ್ರಸನ್ನತೆಯುಂಟಾಗಿದೆ. ನೀನು ಜನಸ್ಥಾನದಲ್ಲಿದ್ದಾಗ ಅನುಭವಿಸಿದ ಸುಖ ದುಃಖಗಳೆಲ್ಲವೂ ನನಗೆ ತಿಳಿದಿವೆ.
ಅಲ್ಲಿ ನೀನು ಬ್ರಾಹ್ಮಣರ ರಕ್ಷಣೆಯ ಸಲುವಾಗಿ ನಿಯುಕ್ತನಾಗಿದ್ದೆ. ಅಂತೆಯೇ ನೀನು ಸಮಸ್ತ ತಪಸ್ವಿಗಳನ್ನು ರಕ್ಷಿಸುತ್ತಿದ್ದೆ. ಆ ಸಮಯದಲ್ಲಿ ರಾವಣನು ಅನಿಂದಿತೆಯಾದ ನಿನ್ನ ಈ ಭಾರ್ಯೆಯನ್ನು ಅಪಹರಿಸಿದನು. ಧರ್ಮವತ್ಸಲನೆ, ಮಾರೀಚನು ಚಿನ್ನದ ಜಿಂಕೆಯ ರೂಪದಲ್ಲಿ ಕಾಣಿಸಿಕೊಂಡನು. ಅದರ ಪರಿಣಾಮವಾಗಿ ಏಕಾಕಿನಿಯಾಗಿದ್ದ ಸೀತೆಯನ್ನು ರಾವಣನು ಅಪಹರಿಸಿದನು. ಸೀತೆಯನ್ನು ಹುಡುಕುವ ಸಮಯದಲ್ಲಿ ಕಬಂಧನ ದರ್ಶನವಾಯಿತು. ಅವನ ಅವನ ಬಾಹುಚ್ಛೇದನವೂ ಆಯಿತು. ಅನಂತರ ನೀನು ಪಂಪಾಸರೋವರದ ತೀರಕ್ಕೆ ಹೋದೆ. ಅಲ್ಲಿ ಸುಗ್ರೀವನ ಸಖ್ಯವಾಯಿತು. ಪರಿಣಾಮವಾಗಿ ವಾಲಿಯ ವಧೆಯೂ ಆಯಿತು. ಅನಂತರ ಸೀತಾನ್ವೇಷಣೆಯು ಪ್ರಾರಂಭವಾಯಿತು. ವಾಯುಪುತ್ರನು ಸೀತೆಯನ್ನು ಕಂಡುದಲ್ಲದೆ ಲಂಕಾ ದಹನವನ್ನೂ ಮಾಡಿ ಹಿಂದಿರುಗಿದನು. ಸೀತೆಯ ಸುಳಿವು ಸಿಕ್ಕ ನಂತರ ಸಮುದ್ರಕ್ಕೆ ನಲನ ಮೂಲಕವಾಗಿ ಸೇತುವೆಯನ್ನು ನಿರ್ಮಿಸಲಾಯಿತು. ಬಳಿಕ ವಾನರರು ಲಂಕಾ ಪಟ್ಟಣವನ್ನು ಆಕ್ರಮಿಸಿದರು. ವಾನರ ರಾಕ್ಷಸರಿಗೆ ಘೋರವಾದ ಯುದ್ಧವು ನಡೆಯುತ್ತಿದ್ದಾಗಲೇ ಪ್ರಹೃಷ್ಟರಾದ ವಾನರ ದಳಪತಿಗಳು ಲಂಕಾ ಪಟ್ಟಣವನ್ನು ಪುನಃ ಸುಟ್ಟು ಹಾಕಿದರು. ಬಲದರ್ಪಿತನಾಗಿದ್ದ ರಾವಣನು ಪುತ್ರ ಬಾಂಧವ ಅಮಾತ್ಯ ಬಲ ಸವಾಹನ ಸಮೇತನಾಗಿ ನಿನ್ನಿಂದ ಕೊಲ್ಲಲ್ಪಟ್ಟನು. ದೇವಕಂಟಕನಾದ ರಾವಣನ ಸಂಹಾರವಾದ ನಂತರ ದೇವತೆಗಳ ಸಮಾಗಮವಾಯಿತು. ನಿನಗೆ ಅವರು ಯಥೋಚಿತವಾದ ಪದಕ ವರಗಳನ್ನು ಕೊಟ್ಟರು. ರಾಘವ, ಈ ಎಲ್ಲ ವಿಷಯಗಳು ನನಗೆ ತಪಸ್ಸಿನ ಪ್ರಭಾವದಿಂದ ತಿಳಿದು ಬಂದಿದೆ. ವಾರ್ತಾವಾಹಕರು ಇಲ್ಲಿಂದ ಅಯೋಧ್ಯ ಪಟ್ಟಣಕ್ಕೆ ಹೋಗಿ ಬರುತ್ತಲೇ ಇರುತ್ತಾರೆ. ಅವರ ಮೂಲಕ ನನಗೆ ಅಲ್ಲಿಯ ವೃತ್ತಾಂತಗಳು ತಿಳಿಯುತ್ತಲೇ ಇರುತ್ತವೆ. ಶಸ್ತ್ರಧಾರಿಗಳಲ್ಲಿ ಶ್ರೇಷ್ಠನಾದವನೇ, ಇಲ್ಲಿ ನಾನು ನಿನಗೊಂದು ವರವನ್ನು ಕೊಡುತ್ತೇನೆ. ಇಂದು ನೀನು ನಾನು ಕೊಡಲಿರುವ ಅರ್ಘ್ಯಪಾದ್ಯಾದಿ ಸತ್ಕಾರಗಳನ್ನು ಪ್ರತಿಗ್ರಹಿಸು. ಅಯೋಧ್ಯೆಗೆ ನೀನು ನಾಳೆ ಹೋಗಬಹುದಾಗಿದೆ. ರಾಜಪುತ್ರನಾದ ಶ್ರೀರಾಮನು ಭರದ್ವಾಜರ ಆ ಮಾತನ್ನು ತಲೆಬಾಗಿ ಸ್ವೀಕರಿಸಿದನು. ಪರಮಹೃಷ್ಟನಾಗಿ ಬಾಢಂ ಎಂದು ಹೇಳಿ ಆ ವರವನ್ನು ಶ್ರೀರಾಮನು ಭರದ್ವಾಜರಿಂದ ಈ ವರವನ್ನು ಶ್ರೀರಾಮನು ಭರದ್ವಾಜರಿಂದ ಪ್ರಾರ್ಥಿಸಿದನು. ಅಕಾಲೇ ಫಲಿನೋ ವೃಕ್ಷ ಸರ್ವೇ ಚಾಪಿ ಮಧುಸ್ರವಾಹ ಫಲಾನ್ಯಮೃತಕಲ್ಪಾನಿ ಬಹೂನಿ ವಿವಿಧಾನಿ ಚ ಭವಂತು ಮಾರ್ಗೇ ಭಗವನ್ ಅಯೋಧ್ಯಾಂ ಪ್ರತಿಗಚ್ಚತಃ. ಪೂಜ್ಯರೇ, ನಾನು ಇಲ್ಲಿಂದ ಅಯೋಧ್ಯೆಗೆ ಪರಿವಾರ ಸಮೇತನಾಗಿ ಹೋಗುವಾಗ ಮಾರ್ಗದಲ್ಲಿರುವ ವೃಕ್ಷಗಳು ಇದು ಕಾಲವಲ್ಲದಿದ್ದರೂ ಫಲಪುಷ್ಪ ಭರಿತಗಳಾಗಿರಲಿ, ಎಲ್ಲವೂ ಮಧುವನ್ನು ಸುರಿಸುತ್ತಿರಲಿ. ವಿಧ ವಿಧವಾದ ಅಪಾರವಾದ ಅಮೃತೋಪಮವಾದ ಮತ್ತು ಸುಗಂಧಯುಕ್ತವಾದ ಫಲಗಳನ್ನು ಆ ವೃಕ್ಷಗಳು ತುಂಬಿಕೊಂಡಿರಲಿ. ಭರದ್ವಾಜರು ತಥಾ ಭವತು, ಹಾಗೆಯೇ ಆಗಲಿ ಎಂದು ವಾಗ್ದಾನ ಮಾಡಿದೊಡನೆಯೇ ಮಾರ್ಗದಲ್ಲಿದ್ದ ಎಲ್ಲ ವೃಕ್ಷಗಳು ಸ್ವರ್ಗದ ಕಲ್ಪವೃಕ್ಷಗಳಂತೆ ಆದವು. ಅಯೋಧ್ಯೆಗೆ ಹೋಗುವ ಮಾರ್ಗದ ಮೂರು ಯೋಜನಗಳಷ್ಟು ವಿಸ್ತಾರದ ಭೂಪ್ರದೇಶದಲ್ಲಿ ಫಲವಿಲ್ಲದ ವೃಕ್ಷಗಳು ಫಲಗಳಿಂದ ತುಂಬಿದವು. ಪುಷ್ಪವಿಲ್ಲದಿದ್ದ ವೃಕ್ಷಗಳಲ್ಲಿ ಪುಷ್ಪಗಳು ಪ್ರಾದುರ್ಭವಿಸಿದವು. ಒಣಗಿ ಹೋಗಿದ್ದ ಮರಗಳು ಚಿಗುರು ಎಲೆಗಳಿಂದ ಚಿಗುರು ಎಲೆಗಳಿಂದ ತುಂಬಿ ಹೋದವು.
ಎಲ್ಲ ವೃಕ್ಷಗಳು ಮಧುವನ್ನು ಸುರಿಸುತ್ತಿದ್ದವು. ಅಂತಹ ಸ್ವರ್ಗೀಯ ವೃಕ್ಷಗಳನ್ನು ನೋಡಿ ಪ್ರಹೃಷ್ಟರಾದ ವಾನರ ಶ್ರೇಷ್ಠರು ಸ್ವರ್ಗವನ್ನೇ ಜಯಿಸಿದವರಂತೆ ಅಥವಾ ಸ್ವರ್ಗದ ದೇವತೆಗಳಂತೆ ಪರಿಮಿತಿಯೇ ಇಲ್ಲದಿದ್ದ ಆ ದಿವ್ಯ ಫಲಗಳನ್ನು ಯಥೇಚ್ಛವಾಗಿ ಭಕ್ಷಿಸಿದರು. ಇದು ಶ್ರೀಮದ್ ವಾಲ್ಮೀಕಿ ರಾಮಾಯಣದ ಯುದ್ಧಕಾಂಡದಲ್ಲಿ ನೂರ ಇಪ್ಪತ್ತ ನಾಲ್ಕನೆಯ ಸರ್ಗವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.